ಇವರೆಲ್ಲ ಕೂಡಿ ಕರ್ನಾಟಕದಲ್ಲಿ ನೋಡ್ರಿ, ಇವತ್ತು ನಾವು ಯಾರನ್ನೂ ಸಮರ್ಥನೆ ಮಾಡಕ್ ಬಂದಿಲ್ಲ. ಯಡಿಯೂರಪ್ಪ ಅದ ಆದಾಗ ಆಗೈತಿ, ಬೊಮ್ಮಾಯಿ ಅವರು ಇದ್ದಾಗ ಆಗೈತಿ. ಅದೇನು ಯಡಿಯೂರಪ್ಪ ಬೊಮ್ಮಾಯಿ ನಮಗ್ ಬೇಕಾಗಿಲ್ಲ. ನಾವು ಬಂದಿದ್ದು ಈ ರಾಜ್ಯದ ರೈತರ ಮಠ ಮಂದಿರಗಳ ಸರ್ಕಾರ ಜಮೀನು ಅವ್ರವ್ರಿಗೆ ಇರ್ಬೇಕು ಅನ್ನುವಂತ ಹೋರಾಟಕ್ಕೆ ಬಂದಿದ್ದೀವಿ. ನಾವ್ ಯಾರ್ದೋ ಮುಲಾಜ್ನಾಗ ಅದನ್ನ ಸಮರ್ಥನೆ ಮಾಡಿಲ್ಲ, ಅವ್ರ ಹಂಗಾಯ್ತು ಹಿಂಗಾಯ್ತು ಕತ್ತಿ ಹೊಡಿಲಕ್ ಬಂದಿಲ್ಲ. ಪತ್ರಕರ್ತರು ಕೇಳಿದ್ರ ನಮ್ಗೆ, ಯತ್ನಾಳ್ ಅವ್ರ ಟೀಮ್ ಬಂದೈತಿ ಇವತ್ತು, ಅದಕ್ಕೇನು ಅವ್ವ ಅಪ್ಪ ಇಲ್ಲ ಅಂತ ಅಂತಾರೆ ಯಾರು ಅಂತಂದ್ರು. ನಾವೆಲ್ಲ ಇಲ್ಲಿ ಏನ್ ಗೊತ್ತೀವಲ್ಲ, ನಮ್ಮ ಅವ್ವ ನಮ್ಮ ಅಪ್ಪಗಟ್ಟೆ ಅಪ್ಪ ಅವ್ವ. ದಿನ ಒಂದ್ ಪಾರ್ಟಿಗೆ ಹೋಗ್ಕೊಂಡು ಅಪ್ಪಾಜಿ ಅನ್ನೋ ಮಕ್ಕಳು ನಾವಲ್ಲ, ಹೋಗಿ ಯಾರ್ದಾರ ಕಾಲು ಮುಗಿ ಮಕ್ಕಳು ನಾವಲ್ಲ. ನಮ್ ನರೇಂದ್ರ ಮೋದಿ ಅವ್ರು ಏನ್ ಹೇಳ್ಯಾರ ನಮ್ಗ, ಯಾರು ನನ್ನ ಕಾಲು ಮುಟ್ಟಿ ನಮಸ್ಕಾರ ಮಾಡ್ಬೇಡಪ್ಪ, ನಾನೇ ಪ್ರಧಾನ ಸೇವಕ ಅಂತ ಅವರೇ ಹೇಳ್ಯಾರ. ಹಿಂದೆ ನಾವೆಲ್ಲ ವಾಜಪೇಯಿ ಆದವ್ರೆ ಕಾಲು ಮುಗಿದೀವಿ, ಅಟ್ಟು ಎತ್ತರದ ವ್ಯಕ್ತಿತ್ವ ಇತ್ತು, ಕಾಲು ಮುಗಿತಿತ್ತು. ಎಲ್ಲ ಈಗಿನ ಲಫಂಗರಿಗೆಲ್ಲ ಕಾಲು ಮುಗಿಯಂತ ಲೀಡರ್ಗಳು ನಾವಲ್ಲ. ನಾವ್ ಹೇಳ್ಬೇಕಾಗ್ತತೆ ಬಂಧುಗಳೇ, ಇವತ್ತು ಈ ಹೋರಾಟ ಯಾರ ವಿರುದ್ಧನೂ ಅಲ್ಲ, ಯಾರ ಕ್ರೆಡಿಟ್ ತಗೋಬೇಕನ್ನುವಂಥದ್ದು ಹೋರಾಟ ಅಲ್ಲ. ನಮ್ಮ ರೈತರ ಜಮೀನು ಉಳಿಸ್ಲಿಕ್ಕೆ ಬಿಜಾಪುರದಲ್ಲಿ ನಾವು ಪ್ರಾರಂಭ ಮಾಡಿದೆ. ನಾನು ಹೋದ ಅಧಿವೇಶನದಲ್ಲೇ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗನೇ ವಕ್ಫದ ಕರಾಳ ಛಾಯೆ ಬಗ್ಗೆ ನಾ ಮಾತಾಡಿದ್ದೆ.